ನಮಸ್ಕಾರ ನಾಡಿನ ಸಮಸ್ತ ಜನತೆಗೆ. ಮಾಗಡಿ ಹಬ್ಬ ನಾಡಿಗೆಲ್ಲ ಹಬ್ಬ. ಇದು 22 ವರ್ಷಗಳಂತ ನಿರಂತರವಾಗಿ ನಡೆಯುವಂಥ ಒಂದು ಹಬ್ಬ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಶ್ರೀಗಳು, ಗಣ್ಯರು, ವಿಚಾರವಂತರು, ನಟ ನಟಿಯರು ಆಗಮಿಸ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ರೈತರು, ಹೋರಾಟಗಾರರು ಮತ್ತು ವಿಚಾರವಂತರು, ಸಾಹಿತಿಗಳು, ಸಂಶೋಧಕರು ಸಹ ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಮಾಗಡಿ ಹಬ್ಬ, ನಾಡಿಗೆಲ್ಲ ಹಬ್ಬ. ಈ ಹಬ್ಬ ಹೇಗೆ ಬಂತು ಅಂದರೆ, ಕೆಂಪೇಗೌಡರ ಮಾಗಡಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಮಾಗಡಿ ಹಬ್ಬ ಅಂತ ಹೇಳಿ ಪರಿವರ್ತನೆ ಮಾಡಿದಂಥ ಹಬ್ಬನೇ ಮಾಗಡಿಯ ಹಬ್ಬ. ತಾವೆಲ್ಲರಿಗೂ ಗೊತ್ತಿದೆ, ಹಬ್ಬ ಅಂದರೆ ಎಲ್ಲವೂ ಚೆನ್ನಾಗಿರ್ತದೆ, ಆಟ ಪಾಠಗಳಿರ್ತದೆ, ಸನ್ಮಾನಗಳಿರ್ತವೆ, ಮಕ್ಕಳಿಗೆ ಪ್ರೋತ್ಸಾಹ ಇರ್ತದೆ, ಅದರ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ. ಹಾಗಾಗಿ ಹತ್ತಾರು ವಿಚಾರಗಳು ಈ ಭವ್ಯ ವೇದಿಕೆಯಲ್ಲಿ ಹೊರಹೊಮ್ಮುವಂಥ ವೇದಿಕೆ ಇದು ಮಾಗಡಿಯ ಹಬ್ಬ. ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಈ ನಾಡನ್ನು ಕಟ್ಟಿದಂತಹ ದೊರೆ, ಗೌಡ ಕುಲತಿಲಕ, ಇಡೀ ದೇಶ ರಾಷ್ಟ್ರಗಳು ಗಮನಿಸಿರುವಂಥ ಧೀಮಂತ ನಾಯಕ. ಅದು ಬೆಂಗಳೂರು ಕಟ್ಟಿದ್ರೂ ಸಹ ಅದು ಮಾಗಡಿ ಕೆಂಪೇಗೌಡರು ಎಂದು ಹೆಸರನ್ನು ಗಳಿಸಿದಂಥವ್ರು ಕೆಂಪೇಗೌಡರು. ವಿಶ್ವಕ್ಕೆ ಏನಾದರೂ ಮೊದಲು ಹೆಸರು ಮಾಗಡಿ. ಹಾಗಾಗಿ ಈ ಮಾಗಡಿಯಲ್ಲಿ ಮಾಗಡಿ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನೀವು ಬನ್ನಿ, ನಾನು ನೆರವೇರಿಸಲಿಕ್ಕೆ ನಾನು ಸಿದ್ಧನಿದ್ದೀನಿ. ನಮಸ್ಕಾರ.